ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel once again. Hello my tarot peeps, ಹೇಗಿದ್ದೀರಾ ಎಲ್ಲರೂ? So if you are new here, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಇಲ್ಲ ಹಳಬ್ರಾಗಿದ್ದರೆ thank you so much for watching. ಓಕೆನಾ? ಸೊ ಆ್ಯಸ್ ಯೂಶುವಲ್ ನಾನಿಲ್ಲಿ ಕರೆಂಟ್ ಎನರ್ಜಿನ ಚೆಕ್ ಮಾಡೋದಕ್ಕೆ ಬಯಸ್ತೀನಿ, because ನೀವೆಲ್ಲ ಕೇಳೋದು ಅದೇನೆ, madam current energies, current energy, current energy. So ಇಲ್ಲಿ ನಿಮ್ಮ ಪರ್ಸನ್ ನೋ ಕಾಂಟ್ಯಾಕ್ಟಲ್ಲಿರಿ, ಇನ್ ಕಾಂಟ್ಯಾಕ್ಟಲ್ಲಿರಿ, ಇಲ್ಲ ಕಂಪ್ಲೀಟ್ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿದ್ರು, ಅಥವಾ ಯಾರೇ ನಿಮ್ಮ ಮೈಂಡಲ್ಲಿ ಈ ಪರ್ಸನ್ ಇದ್ರು ಅವರ ಒಂದು ಕರೆಂಟ್ ಎನರ್ಜಿನ ಚೆಕ್ ಮಾಡ್ತೀವಿ. ಓಕೆನಾ? So let's start your reading. ನಾನು ಜಾಸ್ತಿ ಇಲ್ಲಿ ಡಿಲೇ ಮಾಡೋದಕ್ಕೆ ಹೋಗಲ್ಲ, ಓಕೆನಾ? So I have decided not to delay things. So let's check ನಿಮ್ಮ ಪರ್ಸನಿನ ಮೈಂಡಲ್ಲಿ ಏನಿದೆ. ವಿಡಿಯೋ ರೆಸೊನೇಟ್ ಆದರೆ ದಯವಿಟ್ಟು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ if it resonates, ನೀವು ನನ್ನ ಹತ್ರ ಪರ್ಸ್ನಲ್ ರೀಡಿಂಗ್ ಕೂಡ ತೊಗೊಳ್ಬೋದು. ಪರ್ಸ್ನಲ್ ರೀಡಿಂಗ್ ತೊಗೊಳ್ಳೋದಕ್ಕೆ ತಮ್ನೇಲಲ್ಲಿ ನನ್ನ ಒಂದು ವಾಟ್ಸಪ್ ನಂಬರ್ ಕೊಟ್ಟಿದೆ, ಅದು ನನ್ನ ಪೇಮೆಂಟ್ ನಂಬರ್ ಕೂಡ ಆಗಿದೆ. ಇಲ್ಲ ನಿಮಗೆ ಒನ್ ಕಾರ್ಡ್ ರೀಡಿಂಗ್ ಬೇಕು ಅಂದರೂ ಕೂಡ ಅದು ಕೂಡ ಅವೈಲೇಬಲ್ ಇದೆ. ಓಕೆನಾ? ಸೊ I guess ನಿಮಗೆ ಚಾರ್ಜಸ್ ಎಲ್ಲ ಗೊತ್ತಿದೆ ಅಂತ. So what's there on their mind, what are they thinking? Okay, so right now ನನಗಿಲ್ಲಿ ಕಾಣಿಸ್ತಿರೋ ಪ್ರಕಾರ ನಿಮ್ಮ person if in case in ಕಾಂಟ್ಯಾಕ್ಟಲ್ಲಿದ್ದರೆ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಜಗಳ ಆಗಿ, ಸಿಕ್ಕಾಪಟ್ಟೆ ಒಂದು ದೊಡ್ಡ ಜಗಳ ಆಗಿ, ಯಾವುದೋ ಒಂದು ಪಾಸ್ಟ್ ರಿಲೇಟೆಡ್ ಇಶ್ಯೂಸ್ಗೆ ಇಲ್ಲಿ ನಿಮ್ಮ ಪರ್ಸನ್ ಬಿಟ್ಟೋಗಿದ್ದಾರೆ. If you are in contact, ಅಕಸ್ಮಾತ್ ನೀವು ನೋ ಕಾಂಟ್ಯಾಕ್ಟಲ್ಲಿ ಇದ್ದರೆ, ಅಕಸ್ಮಾತ್ ನಿಮ್ಮ ಪರ್ಸನ್ ಏನಾದ್ರು ಕಂಪ್ಲೀಟ್ಲಿ ಕಟ್ ಆಫ್ ಮಾಡಿಕೊಂಡು ನಿಮ್ಮ ಒಂದು ವೇಯಿಂದ ಆಚೆ ಹೋಗಿದ್ರೆ, ಇಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಕಡೆಗೆ ಆ್ಯಕ್ಷನ್ ತಗೊಳ್ಬೇಕು ಅಂತ ರೆಡಿ ಆಗ್ತಾ ಇದ್ದಾರೆ. Specially divine male, divine masculine. ಓಕೆನಾ? I guess ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ತುಂಬ ಸಿಕ್ಕಾಪಟ್ಟೆ ದೊಡ್ಡ ಗಲಾಟೆ ಆಗಿದೆ. ಇಲ್ಲಿ ತುಂಬ ಜನ ಇನ್ವಾಲ್ವ್ ಕೂಡ ಆಗಿದ್ರು ಅಂತ ಕಾಣಿಸುತ್ತೆ. ಸ್ಪೆಷಲಿ ನನಗೆ ಇಲ್ಲಿ ಇನ್ ಕಾಂಟ್ಯಾಕ್ಟಲ್ಲಿರೋರಿಗೆ ಜಾಸ್ತಿ ಇದು ಫೀಲ್ ಬರ್ತದೆ. ಓಕೆನಾ? ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯೆ ಏನೋ ಒಂದು ತುಂಬ ದೊಡ್ಡ ಗಲಾಟೆನಾಗಿದೆ, ಯಾವುದೋ ಒಂದು ಹಳೆ ವಿಚಾರಕ್ಕೆ. ಇದರಲ್ಲಿ ತುಂಬ ಜನ ಕೂಡ ಇನ್ವಾಲ್ವ್ ಆಗಿದ್ದಾರೆ. If not no contact same. ಓಕೆನಾ? ಬಟ್ ಇದು ಪಾಸ್ಟಲ್ಲಿ ಆಗಿರೋದು. ಸೊ ಈ ಒಂದು ಪರ್ಸನ್ ಏನಿದ್ದಾರೆ ನಿಮ್ಮ ಕಡೆಗೆ ಆ್ಯಕ್ಷನ್ ತಗೊಳ್ಬೇಕು, ಅವರ ಒಂದು ಈಗೋನ ಕಂಪ್ಲೀಟಾಗಿ ಬಿಟ್ಟು ನಿಮ್ಮ ಕಡೆ ಬರಬೇಕು, ನಿಮ್ಮ ಒಂದು ರೆಸ್ಪಾನ್ಸಿಬಿಲಿಟಿನ ತಗೊಳ್ಬೇಕು. ಎಲ್ಲ ಏನು ಸಿಟ್ಟು ಅದು ಇದು ಎಲ್ಲ ಏನಿದೆ, ಅವರ ಒಂದು ದೌಲತ್ತು ದರ್ಪ ಎಲ್ಲನೂ ಬಿಟ್ಬಿಡ್ಬೇಕು ಅಂತ ಅವರಲ್ಲಿ ಯೋಚನೆ ಮಾಡ್ತಾರೆ. ಲೈಕ್ ತುಂಬ ವೆಯ್ಟ್ ಮಾಡಿದ್ರು ನೀವು ಈ ಪರ್ಸನ್ ಕಡೆಗೆ ಬರ್ತೀರಾ ಅಂತ. They are looking your way literally. ಅವರು ನಿಮ್ಮ ಒಂದು ದಾರಿನ ಕಾಯ್ತಾ ಇದ್ದಾರೆ. ಬಟ್ ನೀವಂತೂ ಅವರ ಕಡೆ ಸಾರಿ ಕೇಳ್ಕೊಂಡು ಹೋಗಲ್ಲ ಅಂತ ಈ ಪರ್ಸನ್ಗೆ ತುಂಬ ಚೆನ್ನಾಗಿ ಅರ್ಥ ಆಗಿ, ಇವಾಗ ಹೋಗ್ಲಿ ಬಿಡು, ನಾನೇ ಆ್ಯಕ್ಷನ್ ತಗೊಳ್ತೀನಿ, ಸಾಯ್ಲಿ ನನ್ನ ಪರ್ಸನ್ ಅಲ್ವಾ ಅನ್ನೋ ಥರ ಬಂದಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಸ್ವಲ್ಪ ಅವ್ರಿಗೆ ಈಗೋ ಕೂಡ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಓಕೆನಾ ಗೈಸ್? ನಾನಿದು ತುಂಬ ಲೆಂದಿ ವಿಡಿಯೋ ಮಾಡಲ್ಲ, I will keep it short. So what are the feeling deep inside? ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದಾರೆ ಇವಾಗ, ನಿಮ್ಮ ಬಗ್ಗೆ ಏನು ಫೀಲಿಂಗ್ ಇದೆ ಅವ್ರಿಗೆ?
ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಕೋಲ್ಡಿದೆ literally. What are they feeling deep inside? ಹ್ಮ್ ಅವ್ರಿಗೆ ಏನು ಅನ್ನಿಸ್ತಾ ಇದೆ ಅಂತಂದರೆ ನಿಮ್ಮ ಬಗ್ಗೆ ಇವಾಗ ನೀವು ತುಂಬ ಈ ರಿಲೇಷನ್ಶಿಪ್ಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದೀರಾ. I guess this is a positive thing. ನಿಮ್ಮ ಫ್ಯಾಮಿಲಿನ ಕೂಡ ನೀವು ಅವರಿಗೋಸ್ಕರ ಎದುರಾಕೊಂಡಿದ್ದೀರಾ. ಈ ಒಂದು ನಿಮಗೆ ವಾರ್ನಿಂಗ್ ಬಂದಿದ್ರು ಕೂಡ, ಲೈಕ್ ಒಂದು ಈ ಪರ್ಸನ್ ಇಲ್ಲ ನಿಮ್ಮ ಫ್ಯಾಮಿಲಿ ಅಂತ ಬಂದಾಗಲೂ ಕೂಡ ನೀವು ಈ ಪರ್ಸನ್ನ ಚೂಸ್ ಮಾಡಿದ್ದೀರಾ, ಓಕೆನಾ? ಸೊ ಇವಾಗ ಅವರಿಗೆ ಅದೆಲ್ಲ ನೆನಪಾಗ್ತಾ ಇದೆ. ಓಕೆ, ಇವ್ರು ನನಗೋಸ್ಕರ ತುಂಬ ಎಫರ್ಟ್ ಹಾಕಿದ್ದಾರೆ, ನನಗೋಸ್ಕರ ತುಂಬ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ. ಈವನ್ ಎಲ್ಲ ಈವನ್ ನೀವು ತುಂಬ ಜನ ಇಲ್ಲಿ ಜಾಬ್ನ ಕೂಡ ಬಿಟ್ಟಿದ್ದೀರಾ, ನಿಮ್ಮ ಪರ್ಸನ್ಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಜಾಬ್, ನಿಮ್ಮ ಕರಿಯರ್ನ ಕೂಡ ಡ್ರಾಪ್ ಮಾಡಿದ್ದೀರಾ. And as I can see, ಇಲ್ಲಿ ತುಂಬ ಜನ ಯಂಗ್, ತುಂಬ ಚಿಕ್ಕ ಏಜಲ್ಲೇ ನಿಮ್ಮ ಸ್ಕೂಲ್ನ ಕೂಡ ಡ್ರಾಪ್ ಔಟ್ ಮಾಡಿ ಈ ಪರ್ಸನ್ ಜೊತೆ you have walked away. ಮತ್ಲಬ್ ನಿಮ್ಮ ಒಂದು ಫ್ಯಾಮಿಲಿನ ಬಿಟ್ಟು ಈ ಪರ್ಸನ್ನ ಚೂಸ್ ಮಾಡಿ ತುಂಬ ಯಂಗ್ ಏಜ್ಗೆ ನಿಮ್ಮ ಸ್ಕೂಲ್ ಕಾಲೇಜ್ ಡೇಸಲ್ಲಿ ನಿಮ್ಮ ಒಂದು ಎಜುಕೇಷನ್ ಕೂಡ ಡ್ರಾಪ್ ಮಾಡಿದ್ದೀರಾ. ಬಟ್ ಈ ಪರ್ಸನ್ ಅನ್ನ ವ್ಯಾಲ್ಯೂ ಮಾಡ್ದಲೆ ನಿಮ್ಮಿಂದ ದೂರ ಆಗಿದ್ರು, ಇಲ್ಲ ಇವಾಗ ಅದನ್ನು ದೂರ ಹೋಗಿದ್ದಾರೆ. ಬಟ್ ಇವಾಗ ಅದೆಲ್ಲ ರಿಯಲೈಸ್ ಆಗ್ತಾ ಇದೆ. ನೀವು ಏನು ಮಾಡೋಕ್ಕೂ ರೆಡಿ ಇದ್ರಿ, you are always ready. ಏನು ಮಾಡೋಕ್ಕೂ ಕೂಡ ಈ ಪರ್ಸನ್ಗೋಸ್ಕರ ತುಂಬ ಅಂದರೆ ತುಂಬ ರೆಡಿ ಇದ್ರಿ. ನೀವು ಹೆಂಗೋ ಇದ್ದವರು ಈ ಪರ್ಸನ್ಗೋಸ್ಕರ ತುಂಬ ಅಂದರೆ ತುಂಬ ಚೇಂಜ್ ಆದ್ರಿ, right? So they are feeling that okay, so ಇಷ್ಟೆಲ್ಲ ಮಾಡಿದ್ದಾರೆ, ನಾನು ಇವ್ರಿಗೋಸ್ಕರ ಏನು ಮಾಡಿದ್ದೀನಿ ಅಂತ ಬಂದಾಗ it's completely zero ಅಂತ ಈ ಪರ್ಸನ್ಗೆ ಇಲ್ಲಿ ಫೀಲ್ ಆಗ್ತದೆ. I did nothing, ನಾನು ಏನೂ ಕೂಡ ಮಾಡಿಲ್ಲ ಈ ನನ್ನ ಪರ್ಸನ್ಗೋಸ್ಕರ ಅನ್ನೋದು ಇವ್ರಿಗೆ ಇಲ್ಲಿ ಅನ್ನಿಸ್ತಾ ಇದೆ, ಅನ್ನಿಸ್ತಾ ಇದೆ, ಅನ್ನಿಸ್ತಾ ಇದೆ, ಕಂಪ್ಲೀಟಾಗಿ ಅನ್ನಿಸ್ತಾ ಇದೆ, ಓಕೆನಾ? ಸೊ ಅವ್ರು ಏನು ತೋರಿಸ್ಕೊಳ್ತಾ ಇದ್ದಾರೆ externally, what are they showing up? Like ನಿಮ್ಮ ಮುಂದೆ ಈ ಥರ ಫೀಲಿಂಗ್ ಇದ್ರೂ ಕೂಡ ಅವ್ರು ನಿಮ್ಮ ಹತ್ರ ಏನು ಶೋ ಶೋ ಲೈಕ್ ಶೋ ಮಾಡ್ತಾ ಇದ್ದಾರೆ? What are they showing like or what are they showing up externally? Okay, ನಿಮ್ಮ ಮುಂದೆ ಅಂತಲ್ಲ, ಎಲ್ಲರ ಮುಂದೆನೂ ಕೂಡ ತುಂಬ ಡಿಸ್ಟರ್ಬ್ ಆಗಿದ್ದೀನಿ ಅಂತ ತೋರಿಸ್ಕೊಳ್ತಾ ಇದ್ದಾರೆ. ಲೈಕ್ ಎಲ್ಲರ ಹತ್ರ ಗಲಾಟೆ ಮಾಡಿಕೊಂಡು, ಎಲ್ಲರ ಹತ್ರ ಹೊಡೆದಾಡ್ಕೊಂಡು, ಎಲ್ಲರಿಗೂ ಇವರು like they are making it evident that ಇಲ್ಲ, ನನ್ನ ಜೀವನದಲ್ಲಿ ತುಂಬ ಕೆಟ್ಟದಾಗ ಆಗ್ತಾ ಇದೆ, ನಂಗೆ ಯಾವುದೂ ಕೂಡ ನನ್ನ ಜೀವನದಲ್ಲಿ ಸರಿ ಆಗ್ತಾ ಇಲ್ಲ, ನೆಮ್ಮದಿ ಇಲ್ಲ, ನನ್ನ ನನ್ನ ಲೈಫಲ್ಲಿ ಯಾವುದೂ ಒಂದು ಗ್ರೋತ್ ಅನ್ನೋದು ಆಗ್ತಾ ಇಲ್ಲ ಅನ್ನೋದು ಎಲ್ಲರ ಹತ್ರ ಎವಿಡೆಂಟಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ನಿಮ್ಮಿಬ್ಬರು ಮಧ್ಯೆ ಏನು ಜಗಳ ಆಗಿದೆ ಅಲ್ಲ, ಅಥವಾ ಏನೇನೆಲ್ಲ ಇಶ್ಯೂಸ್ ಆಗಿದೆ, ಅದು ಇಡೀ ಊರವ್ರಿಗೆಲ್ಲ ಸಾರ್ಕೊಂಬರ್ತಾ ಇದ್ದಾರೆ ಅಥವಾ ಊರವ್ರಿಗೆಲ್ಲ ತೋರಿಸ್ಕೊಳ್ತಾ ಇದ್ದಾರೆ. ಹೌದು, ನಾವಿಬ್ಬರು ಸರಿ ಇಲ್ಲ ಈ ಪರ್ಸನಿಂದ ಅಥವಾ ಈ ರೀಸನ್ಗೆ ನಾವಿಬ್ಬರು ಹೊಡೆದಾಡ್ಕೊಂಡ್ವಿ. ಈವನ್ ಅವರ ಫ್ರೆಂಡ್ಸ್ ಹತ್ರ ಆಗಿರ್ಬೋದು ಅಥವಾ ಎಕ್ಸ್ಟರ್ನಲ್ ಯಾರ್ಯಾರೆಲ್ಲ ಅವ್ರ ಹತ್ರ ಹೇಳ್ಕೊಬೋದು, ಇವರು ಹೇಳ್ಕೊಬೋದು, ಅದೆಲ್ಲ ಹೇಳ್ಕೊಳ್ತಾರೆ. ಲೈಕ್ ನಾನು ಈ ಪರ್ಸನಿಂದ ನಾನು ಗ್ರೋ ಆಗಲಿಲ್ಲ, ಬೆಳಿಲಿಲ್ಲ, ಮಾಡಲಿಲ್ಲ, ನಾನು ಸುಮ್ಮನೆ ಬಿಟ್ಬಿಟ್ಟು ಮೂವ್ ಆನ್ ಆಗಬೇಕಿತ್ತು, ನಾನು ತಪ್ಪು ಮಾಡಿದೆ, ಈ ಥರ ಎಲ್ಲ ಸ್ವಲ್ಪ ಸುಳ್ಳುಗಳನ್ನ ಹೇಳ್ಕೊಳ್ತಿದ್ದಾರೆ. ಈ ಒಂದು ಅವರು ಫೀಲ್ ಮಾಡ್ತಿರೋದು ಬೇರೆ ಆದರೂ ಕೂಡ ಇನ್ನೊಬ್ರ ಮುಂದೆ ಅದೊಂದು ಪ್ರೈಡ್ನ ಬಿಟ್ಕೊಡ್ತಾ ಇಲ್ಲ.
ಓಕೆನಾ? ಅದಕ್ಕೆ ಜನ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಸೇರಿಸಿ ಇನ್ನೂ ಹತ್ತಿಸ್ತಾ ಇದ್ದಾರೆ ಈ ಪರ್ಸನ್ಗೆ. ಏನಕ್ಕೆ ಅವರು ಈ ಥರ ಸುಳ್ಳು ಹೇಳ್ತಾ ಇದ್ದಾರೆ? ಲೈಕ್ ಯಾಕೆ ಅವ್ರು ಈ ಥರ ಸುಳ್ಳು ಹೇಳ್ತಾ ಇದ್ದಾರೆ? ಈ ಪರ್ಸನ್ ಏನಕ್ಕೆ ಈ ಥರ ಸುಳ್ಳು ಹೇಳ್ತಾ ಇದ್ದಾರೆ? Because ಇವರು ಅವ್ರ ಮುಂದೆ ತುಂಬ ಚೀಪ್ ಆಗ್ತಾರೆ ಅನ್ನೋ ಒಂದು ಮೈಂಡ್ಸೆಟ್ ಇದೆ ಈ ಪರ್ಸನ್ ಪ್ರಕಾರ. ಅಕಸ್ಮಾತ್ ಅವ್ರಿಗಿರೋ ರಿಯಲ್ ಫೀಲಿಂಗ್ಸ್ನ ಇವರ ಒಂದು ಫ್ರೆಂಡ್ಸ್ ಮುಂದೆ ಆಗಲಿ ಅಥವಾ ಇವರ ಫ್ಯಾಮಿಲಿ ಮುಂದೆ ಆಗಲಿ ಅಥವಾ ಯಾರೇ ಇರ್ಬೋದು ಹೇಳ್ಕೊಂಡ್ರೆ ಅಥವಾ ತೋರಿಸ್ಕೊಂಡ್ರೆ, ಇಲ್ಲ ನಿಮ್ಮ ಮುಂದೆ ತೋರಿಸ್ಕೊಂಡ್ರು ಕೂಡ ತುಂಬ ಚಿಕ್ಕವರಾಗ್ತಾರೆ ಅನ್ನೋ ಒಂದು ಚಿಕ್ಕ ಮೆಂಟಾಲಿಟಿ ನನಗಿಲ್ಲಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಮೇ ಬಿ ಅವರ ಒಂದು I guess it's happening through messages. ಇಲ್ಲಿ ತುಂಬ ಜನಕ್ಕೆ ಇವೆಲ್ಲ ಮೆಸೇಜಸ್ ಮೂಲಕ ನಡೀತಾ ಇದೆ. ಇಲ್ಲಿ ಯಾವುದೋ ಒಂದು ಥರ್ಡ್ ಪಾರ್ಟಿ ಕೂಡ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಥರ್ಡ್ ಪಾರ್ಟಿಗೋಸ್ಕರ ಈ ಒಂದು ನಿಮ್ಮಿಬ್ಬರ ಮಧ್ಯೆ ತುಂಬ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗಿದೆ, ತುಂಬ ಒಂದು ಟಾಕ್ಸಿಕ್ ಆಗಿ ಕನ್ವರ್ಟ್ ಆಗಿದೆ ಈ ಒಂದು ರಿಲೇಷನ್ಶಿಪ್ ಅನ್ನೋದು ನಂಗೆ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಓಕೆನಾ? It's really toxic. ನಾವು ನೀವು ಎಷ್ಟು ಪ್ರೀತಿ ತೋರಿಸಿದ್ರೆ ಅಷ್ಟು ಇವಾಗ ಈ ರಿಲೇಷನ್ಶಿಪ್ ಟಾಕ್ಸಿಕ್ ಆಗ್ತದೆ because of the third party. ಆ ಥರ್ಡ್ ಪಾರ್ಟಿ ಫ್ಯಾಮಿಲಿನಾರು ಆಗಿರ್ಬೋದು, ಫ್ರೆಂಡ್ಸಾರು ಆಗಿರ್ಬೋದು, ಇಲ್ಲ ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿನಾರು ಆಗಿರ್ಬೋದು. ನಿಮ್ಮ ಪರ್ಸನ್ ಎಷ್ಟು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಎಲ್ಲರ ಮುಂದೆ ಟ್ರೈ ಮಾಡಿದ್ರು ಅಂತಂದರೆ, ಪ್ರೈವೇಟಲ್ಲಿದ್ದಾಗ they feel like ಅವ್ರು they show that ಅವರು ನಿಮ್ಮನ್ನ ತುಂಬ ಪ್ರೀತಿಸ್ತಾರೆ, ಅವ್ರಿಗೆ ನೀವು ಮಾತ್ರ ಇಂಪಾರ್ಟೆಂಟ್ ಅಂತ. ಬಟ್ ಅದೇ ಎಲ್ಲರ ಮುಂದೆ ಅಂತ ಬಂದಾಗ ನಿಮ್ಮನ್ನ ಕೆಟ್ಟವ್ರು ಮಾಡಿ ನಿಮ್ಮನ್ನ ತುಂಬ ಬ್ಲೇಮ್ ಮಾಡುವಂಥ ಪರ್ಸನ್. ಇದು ತುಂಬ ಟೈಮಿಂದ ನಡ್ಕೊಂಡ್ ಬರ್ತಾ ಇದೆ. ಈವನ್ ಅಕಸ್ಮಾತ್ ನೀವು ಇವಾಗ ಕಾಂಟ್ಯಾಕ್ಟಲ್ಲಿ ಇದ್ದರೆ ನೀವು ತುಂಬ ಸತಿ ಈ ಪರ್ಸನ್ನ ಬಿಟ್ಟು ನಿಮ್ಮ ಲೈಫ್ನ ನೀವು ನೋಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರಿ. ಅಕಸ್ಮಾತ್ ನೀವೇನಾದ್ರು ನೋ ಕಾಂಟ್ಯಾಕ್ಟಲ್ಲಿದ್ದರೆ you have already walked away because you just done with this person. ನಿಮಗೆ ಎಲ್ಲ ತಟ್ಕೊಂಡು ತಟ್ಕೊಂಡು ಸಾಕಾಗಿ ವಾಕ್ ಅವೇ ಮಾಡಿದ್ದೀರಾ. Because ನಿಮಗೆ ನಿಮ್ಮ ಒಂದು ನೆಮ್ಮದಿ, ಖುಷಿ ಅಂತಂದು ಹೇಳಲ್ಲ, ನಿಮ್ಮ ಒಂದು ನೆಮ್ಮದಿ ಇಲ್ಲಿ ಇಂಪಾರ್ಟೆಂಟ್ ಆಯಿತು. ಅದಕ್ಕೋಸ್ಕರ ನೀವು ಈ ಪರ್ಸನ್ನ ಬಿಟ್ಟು ಬಂದಿರಾ. It's been so long because ತುಂಬ ತಟ್ಕೊಳ್ತಾ ಇದ್ದೀರಾ. ಅಕಸ್ಮಾತ್ ನೀವು ಇನ್ ಕಾಂಟ್ಯಾಕ್ಟಲ್ಲಿ ಇದ್ರೂ ಕೂಡ ತುಂಬ ತಟ್ಕೊಳ್ತಾ ಇದ್ದೀರಾ. ಇನ್ನು ಆ ಥರ್ಡ್ ಪರ್ಸನ್ ಏನಿದ್ದಾರೆ ನಿಮ್ಮ ಪರ್ಸನ್ಗೆ ಹೇಳ್ಕೊಡ್ತಾನೇ ಇದ್ದಾರೆ, ಅದು ಇದು ಚಾಡಿ ಚುಚ್ಕೊಡೋದು, ಅದು ಇದು ಮಾಡ್ತಾ ಇರೋದು. ಇಲ್ಲಿ ನನಗೆ ಅನ್ಸೋ ಪ್ರಕಾರ ಈ ಒಂದು ಫೀಮೇಲ್ ಏನು ಕಾಣಿಸ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ, ಇದು ಅವ್ರ ಅಕ್ಕನ, ತಂಗಿನ, ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿನ ಏನು ಅಂತ ಗೊತ್ತಿಲ್ಲ. ಅವರು ಒಂದು ಏಜ್ ಏನಿದೆ ಅಂತಂದರೆ ಅರೌಂಡ್ ತರ್ಟಿ ಫೈವ್ ಅಬೌವ್ ಅಂದ್ಕೊಳ್ಳಿ, ತರ್ಟಿ ಫೈವ್ ಅಬೌವ್ನೇ. ಇಲ್ಲ ಅಂತಂದರೆ ಅಕಸ್ಮಾತ್ ತರ್ಟಿ ಫೈವ್ ಅಬೌವ್ ಆಗಿಲ್ಲ ಅಂತಂದ್ರೂ ಕೂಡ ಇವ್ರಿಗಂತೂ ಮಕ್ಕಳಂತೂ ಪಕ್ಕ ಇರ್ತಾರೆ. This person is a married woman, ಓಕೆನಾ? ಅವರಿಗಿದ್ದು ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಸೊ ಅವರ ಒಂದು ಡಾಮಿನೆಂಟ್ ಎನರ್ಜಿ ಏನಿದೆ ಇವಾಗ, ಅವರ ಒಂದು ಡಾಮಿನೆಂಟ್ ಎನರ್ಜಿ ಏನಿದೆ, This person is literally breaking ಎಲ್ಲ ಕಡೆಯಿಂದ. ಸಿ, ಇವ್ರು ಮಾಡಿದ್ದು ಇವ್ರ ತಪ್ಪು ಇವ್ರಿಗೆ ರಿಯಲೈಸ್ ಆದರೂ ಕೂಡ ಇವರ ಒಂದು ಈಗೋಯಿಂದ ಅಥವಾ ಒಂದು ಏನು ಇದು ಸ್ವಭಾವ ಇದೆ ಅಲ್ಲ, ಲೈಕ್ ಇನ್ನೊಬ್ರ ಮುಂದೆ ನಾನು ಚಿಕ್ಕವ್ರು ಆಗ್ತೀನಿ ಅನ್ನೋ ಒಂದು ಸ್ವಭಾವದಿಂದ ಪ್ರತಿಯೊಂದು ಹಾಳಾಗ್ತಾ ಇದೆ. Everything is breaking apart, ಕಂಪ್ಲೀಟಾಗಿ ಎಲ್ಲ ಹಾಳಾಗ್ತಾ ಇದೆ. That is what his dominant energies. ಅವರ ಒಂದು ಮೈಂಡ್ ಸೆಟಲ್ಲಂತೂ ಕಂಪ್ಲೀಟಾಗಿ ಬ್ರೇಕ್ ಆಗಿದೆ. ಅವರು ಎಲ್ಲರ ಹತ್ರ ಲೈಕ್ ನಿಮ್ಮ ಹತ್ರ ಆಗಲಿ ತುಂಬ ಸಕ್ಸಸ್ಫುಲ್ ಆಗಿದ್ದೀನಿ, ನನ್ನ ನಂಗೆ ನಿಮ್ಮ ನೆನ್ಪು ಬರ್ತಿಲ್ಲ ಅದು ಇದು ಅಂತ ಇದ್ರೂ ಕೂಡ ಎಲ್ಲ ಅಂತಂದರೆ ಎಲ್ಲ ಕುಸ್ತು ಬೀಳ್ತಾ ಇದೆ ಅವ್ರ ಜೀವನದಲ್ಲಿ. ಯಾವುದೂ ಕೂಡ ನೆಟ್ಟಿಗೆ ಪ್ರಾಪರಾಗಿ ಆಗ್ತಾ ಇಲ್ಲ, ಓಕೆನಾ? ಈವನ್ ಅವರ ಒಂದು ಕರಿಯರಲ್ಲಾಗಿರ್ಬೋದು, ಅವರ ಒಂದು ಫಿನಾನ್ಸಲ್ಲಾಗಿರ್ಬೋದು, ಅವರ ಒಂದು ಪ್ರಾಪರ್ಟಿ ರಿಲೇಟೆಡ್ ಆಗಿರ್ಬೋದು, ಎವ್ರಿಥಿಂಗ್ is just collapsing, ಎಲ್ಲ ಕೊಲ್ಯಾಪ್ಸ್ ಆಗ್ತಾ ಇದೆ, ಅವರ ಒಂದು ನೆಮ್ಮದಿ ಹಾಳಾಗ್ತಾ ಇದೆ, ಓಕೆನಾ? ಸೊ I guess ಇದೊಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ, ಅವರ ಒಂದು ಎನರ್ಜಿ ನೀವು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. If yes, please comment ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಫ್ಕೋರ್ಸ್, ಓಕೆನಾ? ಬೇಕು ಅಂತಾರೆ ಪರ್ಸ್ನಲ್ ರೀಡಿಂಗ್ ನೀವು ನನ್ನ ಹತ್ರ ತೊಗೊಳ್ಬೋದು ಆ್ಯಸ್ ಯೂಶುವಲ್. ಸೊ ಓವರ್ ಆಲ್ ಏನಿತ್ತು, ಈ ಒಂದು ಪರ್ಸನ್ ನಿಮ್ಮ ಕಡೆಗೆ ಆ್ಯಕ್ಷನ್ ತೊಗೊಳ್ಬೇಕು ಅಂತ ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ. Because you felt that ನೀವು ತುಂಬ ಈ ಪರ್ಸನ್ಗೋಸ್ಕರ ಎಫರ್ಟ್ ಹಾಕಿದ್ದೀರಾ ಅಂತ, ಡೀಪ್ ಇನ್ಸೈಡ್ ನೀವು ತುಂಬ ಎಫರ್ಟ್ ಹಾಕಿದ್ದೀರಾ, ಎಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೀರಾ ಅಂತ. ಬಟ್ ಎಲ್ಲರ ಮುಂದೆ ಯಾವ ಥರ ತೋರಿಸ್ಕೊಳ್ತಾ ಇದ್ದಾರೆ ಅಂತಂದರೆ, ಹೌದು ನನಗೆ ಮೋಸ ಆಯಿತು, ಅನ್ಯಾಯ ಆಯಿತು, ನಮ್ಮಿಬ್ಬರು ಜಗಳ ನಡೀತಾ ಇದೆ, ನಮ್ಮಿಬ್ಬರ ಮಧ್ಯೆ ಏನೂ ಪ್ರಾಬ್ಲಮ್ ಆಗ್ತಾ ಇಲ್ಲ ಅನ್ನೋ ಥರ ತೋರಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ನಿಮ್ಮ ಕಡೆಗೆ ಏನಾದರೂ ಆ್ಯಕ್ಷನ್ ತೊಗೊಂಡ್ರೆ ಅಥವಾ ಇದೆಲ್ಲ ಏನಕ್ಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಲೈಕ್ ಆಚೆ ಏನಕ್ಕೆ ಅವರು ಒಳಗಡೆ ಇರೋದನ್ನ ಅವ್ರು ಆಚೆ ತೋರಿಸ್ಕೊಳ್ತಾ ಇಲ್ಲ ಅಂತಂದರೆ, ಇನ್ನೊಬ್ರ ಮುಂದೆ ನಾನು ಚಿಕ್ಕವನಾಗ್ಬಿಡ್ತೀನಿ, ನನಗೆ ಫೀಲಿಂಗ್ ಇದೆ ಅಂತ ಗೊತ್ತಾದರೆ, ನನ್ನ ತಪ್ಪು ಅಂತ ಗೊತ್ತಾದರೆ ಜನಗಳು ನನಗೆ ತುಂಬ ಚೀಪಾಗಿ ನೋಡ್ತಾರೆ, ನನ್ನ ಚಿಕ್ಕವನಾಗಿ ಮಾಡ್ತಾರೆ, ನನ್ನ ಒಂದು ಪರ್ಸ್ನಾಲಿಟಿ ಡ್ಯಾಮೇಜ್ ಆಗುತ್ತೆ ಒಂದು ಕಾರಣಕ್ಕೋಸ್ಕರ ಇವರು ಈ ಥರ ಎಲ್ಲ ನಡ್ಕೊಳ್ತಾ ಇದ್ದಾರೆ. ಓವರ್ ಆಲ್ ಆಗಿ ನೋಡಿದ್ರೆ ಇವ್ರ ಲೈಫಲ್ಲಿ ಏನೂ ನೆಟ್ಟಿಗೆ ನಡೀತಾ ಇಲ್ಲ, ಎಲ್ಲ ಕುಸ್ತು ಬೀಳ್ತಾ ಇದೆ, ಎಲ್ಲ ಕೊಲಾಪ್ಸ್ ಆಗ್ತಾ ಇದೆ ಅನ್ನೋದು ನನಗಿಲ್ಲಿ ಗೊತ್ತಾಗ್ತಾ ಇದೆ, ಓಕೆನಾ? So yeah, that was it for today. Thank you so much. Bye, take care, love you.